ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೇ ತಾಪತ್ರಯಾಪಹಂ. ಸತ್ಯಧರ್ಮಾಬ್ಧಿ ಸಂಭೂತಃ ಚಿಂತಾಮಣಿ ವಿಜೃಂಭಿತಃ ಸತ್ಯಸಂಕಲ್ಪಕಲ್ಪದ್ರುಃ ಕಲ್ಪಯೇತ್ ಕಾಮದುಂ ಮಮ. ಈ ದಿವಸ ಮಹಾನುಭಾವರಾಗಿರ್ತಕ್ಕಂತಹ ಸತ್ಯಧರ್ಮತೀರ್ಥ ಶ್ರೀಪಾದಂಗಳವರ ಕರಕಮಲ ಸಂಜಾತರಾದಂತಹ ಸತ್ಯ ಸಂಕಲ್ಪ ತೀರ್ಥ ಶ್ರೀಪಾದಂಗಳವರ ಆರಾಧನಾ ಮಹೋತ್ಸವ. ಶ್ರೀಪಾದಂಗಳವರ ವೃಂದಾವನ ಮೈಸೂರಿನಲ್ಲಿದೆ, ಕಾವೇರಿ ನದಿ ತೀರದಲ್ಲಿ. ಪೂರ್ವಾಶ್ರಮದಲ್ಲಿ ಪ್ರಸಿದ್ಧವಾಗಿರತಕ್ಕಂತಹ ನವರತ್ನ ಮನತನಕ್ಕೆ ಸೇರಿದಂತಹ ನವರತ್ನ ಶ್ರೀನಿವಾಸಾಚಾರ್ಯರು ಎಂಬುದಾಗಿ ಇವರ ನಾಮಧೇಯ. ಇವರ ಗುರುಗಳಾಗಿರ್ತಕ್ಕಂತಹ ಸತ್ಯಧರ್ಮರು ತೀರ್ಥರು ಕೂಡ ನವರತ್ನ ಪುರುಷೋತ್ತಮಾಚಾರ್ಯ ಎಂಬುದಾಗಿ ಇವರ ಪೂರ್ವಾಶ್ರಮದ ಅಣ್ಣಂದಿರೇ, ಅವರ ಗುರುಗಳೂ ಹೌದು. ಇವರೆಲ್ಲರೂ ಮಹಾಜ್ಞಾನಿಗಳಾದಂತಹ ಸತ್ಯಬೋಧ ತೀರ್ಥ ಶ್ರೀಪಾದಂಗಳವರಲ್ಲಿ ಅಧ್ಯಯನ ಮಾಡಿದಂಥವರು ನಾಲ್ಕು ಜನ. ಸತ್ಯಸಂಧ ತೀರ್ಥರು, ಸತ್ಯವರ ತೀರ್ಥರು ಮತ್ತು ಸತ್ಯಧರ್ಮರು, ಸತ್ಯಸಂಕಲ್ಪರು, ನಾಲ್ಕು ಜನರು ಕೂಡ ಅವರ ಹತ್ರನೇ. ಮತ್ತು ವಿಶೇಷವಾಗಿ ಈ ಸತ್ಯ ಸಂಕಲ್ಪ ತೀರ್ಥರು ಸತ್ಯಧರ್ಮರ ಹತ್ರ ಅಧ್ಯಯನ ಮಾಡಿದ್ದಾರೆ ಎಂಬುದಾಗಿ ತಿಳ್ಕೊಳ್ಬೇಕು. ಮಹಾಜ್ಞಾನಿಗಳು ಸಾಕ್ಷಾತ್ ಗಂಗೆಯನ್ನು ಪ್ರತ್ಯಕ್ಷೀಕೃತಗೊಳಿಸಿಕೊಂಡಂಥವರು. ಇವತ್ತಿಗೂ ಅಲ್ಲಿ ಗಂಗೆಯನ್ನು ನೋಡಬಹುದಾಗಿದೆ. ಇವರ ಗುರುಗಳು ಕೂಡ ಗಂಗೆಯನ್ನು ಪ್ರತ್ಯಕ್ಷ ಮಾಡಿಕೊಂಡವರು. ಅದೇ ಥರ ಸತ್ಯಬೋಧ ತೀರ್ಥರು ಕೂಡ ಅಲ್ಲಿ ವಿಷ್ಣು ವಿಷ್ಣು ತೀರ್ಥ ಎಂಬುದಾಗಿ ಇವತ್ತು ನಾವು ಅಲ್ಲಿ ಹೋಗಿ ನೋಡ್ತೀವಿ. ಹೀಗೆ ಅನೇಕ ಮಹಿಮೆಗಳನ್ನು ಹೊಂದಿರತಕ್ಕಂಥವರು ಸತ್ಯಸಂಕಲ್ಪ ತೀರ್ಥರು. ಅವರ ಸೇವೆಯನ್ನು ಮಾಡಿದರೆ ಉತ್ತಮವಾಗಿರತಕ್ಕಂತಹ ಜ್ಞಾನ, ಉತ್ತಮ ಪದವಿ ಬರ್ತದೆ. ಪೂಜ್ಯ ಸ್ವಾಮಿಪಾದರಾಗಿರ್ತಕ್ಕಂತಹ ಸತ್ಯಾತ್ಮತೀರ್ಥ ಶ್ರೀಪಾದಂಗಳವರು ಇವರ ಸ್ತೋತ್ರವನ್ನು ಮಾಡುವಾಗ ಮಾಡುವಾಗ ಗುತ್ತಲಾನ್ವಯ ವಿಪ್ರಹ ಅಂತ ಹೇಳಿದ್ದಾರೆ. ಅಂದರೆ ಗುತ್ತಲ ಗುರುರಾಜಾಚಾರ್ಯರು ಎಂಬುದಂಥ ಎಂಬುವಂತಹ ಬ್ರಾಹ್ಮಣ ಅದು ಇವರ ವಿಶೇಷವಾಗಿ ಸೇವೆಯನ್ನು ಪೂಜೆಯನ್ನು ಮಾಡಿದರ ಫಲವಾಗಿ ಸತ್ಯಪ್ರಮೋದ ತೀರ್ಥರು ಎಂಬುದಾಗಿ ಅದ್ಭುತವಾದಂತಹ ವೇದಾಂತ ಸಾಮ್ರಾಜ್ಯವನ್ನು ಆಳುವಂತಹ ಮಹಾಸುಯೋಗ ಬಂತು.
ಅಂದಮೇಲೆ ಅವರ ಮಹಿಮೆ ಹೇಗಿದೆ ಅಂತ ತಿಳ್ಕೊಳ್ಳಿ ಅಂತ ಅವರ ಸ್ತೋತ್ರವನ್ನು ಮಾಡುವಾಗ ಹೇಳ್ತಾರೆ. ವಾಂಗ್ಮಯ ಪ್ರಪಂಚಕ್ಕೇನು ಕೊಟ್ಟಿದ್ದಾರೆ ಅಂತಂದರೆ, ಇವರ ಶಿಷ್ಯರಾದಂತಹ ಜಯ ಕೊಲ್ಲಾಪುರ ನಿಲಯ ಎಂಬುದಾಗಿ ಪ್ರಸಿದ್ಧವಾದಂತಹ ಮಹಾಲಕ್ಷ್ಮಿಯ ಸ್ತೋತ್ರವ ಸ್ತೋತ್ರದ ನಿರ್ಮಾತೃವಾದಂತಹ ಹುಲಿಗಿ ಶ್ರೀಯಪತ್ಯಾಚಾರ್ಯರು, ಶ್ರೀನಾಥಾಚಾರ್ಯರು ಎಂಬುದಾಗಿ ಕರೀತಾರೆ, ಶ್ರೀಯಪತ್ಯಾಚಾರ್ಯರಂತ ಪ್ರಸಿದ್ಧಿ. ಅವರು ಶ್ರೀಮದ್ ಆಚಾರ್ಯರ ತತ್ವದ್ಯೋತ ಎಂಬ ಮಹಾಗ್ರಂಥಕ್ಕೆ ಜಯತೀರ್ಥ ಗುರುಸಾರ್ವಭೌಮರು ಅದಕ್ಕೆ ಟೀಕಾವನ್ನು ರಚನೆ ಮಾಡಿದ್ರೆ, ಈ ಶ್ರೀಪತ್ಯಾಚಾರ್ಯರು ಅದಕ್ಕೆ ವ್ಯಾಖ್ಯಾನವನ್ನು ಮಾಡ್ತಾರೆ ದ್ವೈತ ದ್ಯುಮಣಿ ಎಂಬುದಾಗಿ. ಅದು ಸತ್ಯ ಸಂಕಲ್ಪರ ಆಜ್ಞೆಯಂತೆ. ಆ ಕೊನೆಯಲ್ಲಿ ಅದನ್ನು ಬರೀತಾರೆ ಏನು ಅಂತಂದರೆ, ಎನ್ ಮಂತ್ರಾಕ್ಷತ ಮಾಹಾತ್ಮ್ಯಾನ್ ಗ್ರಂಥೋಯಂ ಪೂರ್ಣತಾಂಗತಃ ತಾನ್ವಂದೇ ಸತ್ಯಸಂಕಲ್ಪಾನ್ ಅನ್ವರ್ತಾಭಿದಾಯುಧಾನ್. ಸತ್ಯವಾಗಿರ್ತಕ್ಕಂಥ ಸಂಕಲ್ಪವನ್ನು ಮಾಡಿದ್ದಾರೆ ನಮ್ಮ ಗುರುಗಳು. ತಗೋ ಈ ಮಂತ್ರಾಕ್ಷತೆಯನ್ನು, ನೀನು ಮಾಡುವಂತಹ ಆ ಕೆಲಸ ಅದ್ಭುತವಾಗ್ತದೆ, ಉತ್ತಮವಾಗಿರ್ತಕ್ಕಂತಹ ಗ್ರಂಥದ ನಿರ್ಮಾಣವಾಗ್ತದೆ ಎಂಬುದಾಗಿ ಸಂಕಲ್ಪವನ್ನು ಮಾಡಿ ಕೊಟ್ಟಿದ್ರಲ್ವ, ಅನ್ವರ್ಥಕವಾಗಿದೆ. ಆ ಮಂತ್ರಾಕ್ಷತೆ ಬಲದಿಂದ ಇಂತಹ ದೊಡ್ಡದಾದಂತಹ ಕೃತಿಯನ್ನು ರಚನೆ ಮಾಡಿದ್ದೇನೆ ಎಂಬುದಾಗಿ ಆ ಶ್ರೀಪತ್ಯಾಚಾರ ವರ್ಣನೆ ಮಾಡ್ತಾರೆ. ಏನು ಕೇಳಿದ್ರೂ ಕೊಡ್ತಕ್ಕಂತಹ ಚಿಂತಾಮಣಿ ವಿಜೃಂಭಿತ, ಏನು ಕೇಳಿದ್ದನ್ನು ಕೊಡ್ತಕ್ಕಂತಹ ಸತ್ಯ ಸಂಕಲ್ಪರ ಅನುಗ್ರಹ ಎಲ್ಲರಿಗೂ ಆಗಲಿ ಅಂತೇಳಿ ಪ್ರಾರ್ಥನೆ ಮಾಡ್ತೇನೆ. ಶ್ರೀಕೃಷ್ಣ ಅರ್ಪಣ ಮಸ್ತು.